ಶ್ರೀ ಪ್ರಸನ್ನ ಗಣಪತಿ ಪೇಟೆ ಸೇವಾ ಸಮಿತಿ ವತಿಯಿಂದ 68ನೇ ವರ್ಷದ ಗಣೇಶ ಮೂರ್ತಿಯನ್ನು ಜೂನಿಯರ್ ಕಾಲೇಜ್ ಬಳಿ ಇರುವ ರಂಗಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿ ಪೇಟೆ ವತಿಯಿಂದ ಜೂನಿಯರ್ ಕಾಲೇಜ್ ಬಳಿ ಇರುವ ರಂಗಮಂದಿರದಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಮಾತನಾಡಿದ ಅವರು, ಎಲ್ಲ ಸದಸ್ಯರ ಮತ್ತು ತಾಲೂಕಿನ ಸಮಸ್ತ ನಾಗರಿಕರ ಸಹಕಾರದಿಂದ 68ನೇ ವರ್ಷದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಸಾಧ್ಯವಾಗಿದೆ. ಅದೇ ರೀತಿ ಮುಂದಿನ 24 ದಿನಗಳ ಕಾಲ ಪ್ರತಿದಿನ ವಿವಿಧ ಪೂಜಾ ಕಾರ್ಯಗಳು ನೆರವೇರಲಿದ್ದು, ಸರ್ವ ಭಕ್ತಾದಿಗಳು ಬಂದು ನಿತ್ಯ ನಡೆಯುವಂತಹ ಪೂಜಾ ಕಾರ್ಯಕ್ಕೆ ಪಾಲ್ಗೊಂಡು ತಮ್ಮ ಆರಾಧ್ಯ ದೈವ ವಿಘ್ನೇಶ್ವರನ ಆಶೀರ್ವಾದ ಪಡೆದು ತಮ್ಮ ಕಷ್ಟಗಳಿಂದ ಮುಕ್ತಿ ಪಡೆದು ತಮ್ಮ ಬದುಕನ್ನು ಹಸನಾಗಿಸಿಕೊಳ್ಳಿ ಎಂದರು. ಬಳಿಕ ಸಮಿತಿಯ ಗೌರವಾಧ್ಯಕ್ಷ ಪೈಂಟ್ ರವಿ ಮಾತನಾಡಿ, ನಾಡಿನ ಸಮಸ್ತ ಜನತೆಗೂ ವಿಘ್ನ ವಿನಾಯಕನ ಕೃಪೆಯಿಂದ ಕಷ್ಟಗಳು ದೂರವಾಗಿ ಸಂತಸದ ದಿನ ಬರಲಿ. ಅಲ್ಲದೆ ಇಂದಿನ ಶುಭ ಲಗ್ನದಲ್ಲಿ 68ನೇ ವರ್ಷದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದು, ಇಂದಿನಿಂದ 24 ದಿನಗಳ ಕಾಲ ನಡೆಯುವ ವಿವಿಧ ಪೂಜೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಮಸ್ತ ನಾಗರಿಕರು ಮತ್ತು ಭಕ್ತಾದಿಗಳು ಇಂದಿನಿಂದ 24 ದಿನಗಳ ಕಾಲ ನಡೆಯುವ ವಿವಿಧ ಪೂಜೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಮಸ್ತ ನಾಗರಿಕರು ಮತ್ತು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತನು ಮನ ಧನ ನೀಡುವ ಮೂಲಕ ಮತ್ತಷ್ಟು ಶಕ್ತಿ ತುಂಬಿ ನಮ್ಮನ್ನು ಹರಸಿ ಎಂದ ಅವರು, ಇದೇ ಆವರಣದಲ್ಲಿ ವಿಶೇಷವಾಗಿ ವಸ್ತು ಪ್ರದರ್ಶನದ ಜಾತ್ರೆ ನಡೆಯಲಿದ್ದು, ಸಮಸ್ತ ನಾಗರಿಕ ಬಂಧುಗಳು ಆಗಮಿಸಿ ವಿಘ್ನೇಶ್ವರನ ಆಶೀರ್ವಾದ ಪಡೆಯಬೇಕು ಎಂದರು. ಬಳಿಕ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಪ್ರಸನ್ನ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿದ್ದು, 24 ದಿನಗಳ ಕಾಲ ನಡೆಯುವ ಕಾರ್ಯಕ್ರಮಗಳಿಗೆ ಎಲ್ಲರ ಸಹಕಾರ ಬಹುಮುಖ್ಯವಾಗಿದೆ ಎಂದ ಅವರು, ತಾಲೂಕಿನ ಸಮಸ್ತ ಜನತೆಗೆ ಮತ್ತು ಸಮಿತಿಯ ಎಲ್ಲ ಸದಸ್ಯರಿಗೂ ಯಾವುದೇ ರೀತಿ ವಿಘ್ನ ಬಾರದಂತೆ ಶಾಂತಿಯ ಸಂಕೇತವನ್ನು ಭರಿಸಲಿ ಎಂದು ಹಾರೈಸಿದರು. ಬಳಿಕ ಸಮಿತಿಯ ಕಾರ್ಯಾಧ್ಯಕ್ಷ ಬಿಸಿ ಉಮೇಶ್ ಮಾತನಾಡಿ, ಇದುವರೆಗೂ ಸಹಕಾರ ನೀಡಿದಂತೆ ಮುಂದೆಯೂ ಸಹಕಾರ ನೀಡಿದರೆ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ನೀಡಲು ಸಾಧ್ಯ ಎಂದ ಅವರು, ವಿಘ್ನೇಶ್ವರನ ಕೃಪೆಯಿಂದ ನಾಡಿನಾದ್ಯಂತ ಉತ್ತಮ ಮಳೆ ಬೆಳೆಯಾಗಿ ಸಮಸ್ತ ಜನತೆಯನ್ನು ಕಾಪಾಡಲಿ ಎಂದರು.
ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ ಮೊದಲಿಗೆ ನಾಡಿನ ಸಮಸ್ತ ಎಲ್ಲ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಏನು ಇವತ್ತು 68 ವರ್ಷದ ನಾವು ಈ ನಮ್ಮ ಕಮಿಟಿ ಗಣೇಶ ಪ್ರತಿಷ್ಠಾಪನೆ ಮಾಡಿಕೊಂಡು ಸುಮಾರು 25 ಒಂದು ತಿಂಗಳುಗಟ್ಟಲೆ ನಾವು ವಿವಿಧ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಕೊಡ್ತಾ ಬೇಲೂರಿನ ಜನತೆಗೆ ಒಂದು ಉತ್ತಮವಾದ ಮನರಂಜನೆ ಸಹ ಕಾರ್ಯಕ್ರಮಗಳನ್ನ ನೀಡಿದ್ದೀವಿ. ಅದೇ ರೀತಿ ಇಲ್ಲಿವರೆಗೂ ಸಹ ನಮಗೆ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ಮುಂದಿನ ರೀತಿಯಲ್ಲೂ ಸಹ ನಮಗೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡಲಿ. ಹಾಗೂ ಏನು ನಾವು ಬೇಲೂರಿನ ಜನತೆಗೆ ಒಂದು ಮನರಂಜನೆ ನೀಡೋಕ್ಕೋಸ್ಕರ ಈ ಸಲ ಒಂದು ಎಕ್ಸಿಬಿಷನ್ನ ನಮ್ಮ ಈ
ಕಾರ್ಯಕ್ರಮದಲ್ಲಿ ಪೇಟೆ ಗಣಪತಿ ಸೇವಾ ಸಮಿತಿಯ ಉಪಾಧ್ಯಕ್ಷರಾದ ರಾಜು, ಶ್ರೀಧರ, ಕೋಳಿಚಂದ್ರು, ಪಿಡಿಒ ಪರಮೇಶ್ ಸೇರಿದಂತೆ ಸಮಿತಿಯ ಮುಖಂಡರಾದ ನಿವೀತ್ ಗೌಡ, ಸುನಿಲ್, ಶಿವೇಗೌಡ, ವಿಶ್ವನಾಥ್, ರಮೇಶ್, ಉಮಾಶಂಕರ್, ಶಿವರಾಜ್, ಯತೀಶ್ ಕುಮಾರ್, ರಾಮಚಂದ್ರು ಸೇರಿದಂತೆ ಇತರರು ಹಾಜರಿದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.